ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಗುರುಗ್ರಹ ಲಗ್ನದಿಂದ ಯಾವ ಯಾವ ಮನೆಗಳಲ್ಲಿದ್ದರೆ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ಕೇವಲ ಗುರುಗ್ರಹದ ಕಾರಕತ್ವ ಆ ಮನೆಯ ಮೇಲೆ ಹೇಗೆ ಪ್ರಭಾವ ಬೀರ್ತಿರುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಆದರೆ ಇದೊಂದು ಪ್ರೆಡಿಕ್ಷನ್ ಅಲ್ಲ, ಅಥವಾ ಯಾವುದೇ ಒಬ್ಬ ವ್ಯಕ್ತಿಯ ಹಾರೋಸ್ಕೋಪಿನ ವಿಶ್ಲೇಷಣೆಯಲ್ಲ, ಅಥವಾ ದಶಾಭುಕ್ತಿಯಿಂದ ಅದು ಯಾವ ಇವೆಂಟ್ ಕೊಡುತ್ತೆ ಅಥವಾ ಯಾವ ಘಟನಾವಳಿಗಳಿಗೆ ಕಾರಣ ಆಗುತ್ತೆ, ಸೂಚಿಸುತ್ತೆ ಅನ್ನೋದ್ರ ಬಗ್ಗೆ ಅಲ್ಲ. ಆದರೆ ಒಂದು ಜನರಲ್ ಆಗಿ ಗುರುಗ್ರಹ ಆ ಮನೆಯಲ್ಲಿದ್ದಾಗ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದಂತಹ ಇದು ವಿಷಯ ಅಷ್ಟೆ. ಇದರ ಬಗ್ಗೆ ನೋಡೋಣ. ಈಗ ಗುರುಗ್ರಹ ಅಂತಂದಾಗ ಗುರುಗ್ರಹ ಏನನ್ನು ಹೇಳುತ್ತೆ, ಅದರ ಮುಖ್ಯವಾದಂತಹ ಕಾರಕತ್ವ ಏನು? ಗುರು ಅಂತಂದಾಗ ಅಲ್ಲಿ ಜ್ಞಾನ, ತಿಳುವಳಿಕೆ, ಹಾಗೆಯೇ ಮಾರ್ಗದರ್ಶನ. ಬುದ್ಧಿವಂತಿಕೆಯನ್ನು ಬುಧ ಕೊಟ್ಟರೆ ಜ್ಞಾನ ತಿಳುವಳಿಕೆಯನ್ನು, ಅಂದರೆ ಜೀವನಕ್ಕೆ ಬೇಕಾದಂತಹ ಆ ಜ್ಞಾನ ತಿಳುವಳಿಕೆಯನ್ನು ಗುರು ನೀಡ್ತಾನೆ. ಜೊತೆಗೆ ಮಾರ್ಗದರ್ಶನ, ಹೇಗೆ ಹೋಗಬೇಕು, ಯಾವ ಥರ ಮಾಡಬೇಕು ಅಂತ. ಈ ರೀತಿ ನಮಗೆ ಒಂದು ರೀತಿಯ ಸರಿಯಾದ ನಿರ್ದೇಶನವನ್ನು ಜೀವನದಲ್ಲಿ ಕೊಡ್ತಕ್ಕಂಥ ಗ್ರಹ ಗುರುಗ್ರಹ. ಈಗ ಗುರುಗ್ರಹ ಯಾವ ಯಾವ ಮನೆಯಲ್ಲಿದ್ದರೆ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಇನ್ನು ಗುರುಗ್ರಹ ಯಾವುದೇ ರೀತಿಯ ಹಣ ಕೊಡಲ್ಲ. ಗುರುಗ್ರಹ ಕೊಡುವಂಥದ್ದೇನು? ಮೊಟ್ಟ ಮೊದಲನೇದಾಗಿ ಜ್ಞಾನ, ವ್ಯಕ್ತಿಗೆ ಬೇಕಾದಂತಹ ತಿಳುವಳಿಕೆ, ಅರಿವು, ಹಾಗೆಯೇ ಅವನ ಜೀವನದಲ್ಲಿ ಅವನು ಸಾಗಬೇಕಾದಂತಹ ದಾರಿ, ಇದರ ಬಗ್ಗೆ ಗುರುಗ್ರಹ ಹೇಳುತ್ತೆ. ಹಾಗಾದರೆ ಗುರು ಲಗ್ನದಲ್ಲಿದ್ದಾಗ, ಲಗ್ನದಲ್ಲಿ ಅಥವಾ ಒಂದನೇ ಮನೆಯಲ್ಲಿ ಗುರುಗ್ರಹ ಇದ್ದರೆ ವ್ಯಕ್ತಿ ಒಂದು ವೇಳೆ ಅವನು ತನ್ನ ಬಗ್ಗೆ ತಾನು ಯೋಚನೆ ಮಾಡಿದ್ರೆ, ಅಂದರೆ ನಾನು ಹೇಗಿರಬೇಕು, ನಾನು ಯಾವ ರೀತಿ ಬದುಕಬೇಕು, ನಾನು ಯಾವ ರೀತಿ ವ್ಯವಹರಿಸಬೇಕು, ನನ್ನ ಒಂದು ಜೀವನ ಶೈಲಿ ಹೇಗಿರಬೇಕು, ಇದೆಲ್ಲದರ ಬಗ್ಗೆ ವ್ಯಕ್ತಿ ಸ್ವಯಂ ಬಗ್ಗೆ ಯೋಚನೆ ಮಾಡ್ತಾ ಹೋದರೆ, ಅಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು, ಜ್ಞಾನವನ್ನು ಕಲೆ ಹಾಕ್ತಾ ಹೋದರೆ ವ್ಯಕ್ತಿ ಅತ್ಯದ್ಭುತ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ. ಗುರುಗ್ರಹ ಯಾವ ಮನೆಯಲ್ಲಿರುತ್ತೋ ಆ ಮನೆಗೆ ಸಂಬಂಧಪಟ್ಟಂತಹ ಕೆಲಸವನ್ನು, ಕಾರ್ಯವನ್ನು ನಾವು ಮಾಡ್ತಾ ಹೋದಾಗ ಗುರುಗ್ರಹ ಅತ್ಯಂತ ಸ್ಪೆಷಲ್ ಆಗಿ ಆ ಮನೆಗೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ನಮ್ಮನ್ನು ಒಂದು ಅದ್ಭುತ ವ್ಯಕ್ತಿಯನ್ನಾಗಿ ನಿಲ್ಲಿಸುತ್ತೆ.
ಆ ವ್ಯಕ್ತಿಗೆ ಇರುವಂತಹ ತಿಳುವಳಿಕೆ, ಜ್ಞಾನ, ಸ್ವಯಂ ಬಗ್ಗೆ ಹೇಗೆ ವಿಶ್ಲೇಷಿಸ್ಕೊಳ್ಬೇಕು, ಅರ್ಥಕೊಳ್ಬೇಕು ಅನ್ನೋದು ಇನ್ನೊಬ್ಬ ವ್ಯಕ್ತಿಗೆ ತಿಳಿದಿರಲ್ಲ. ಅಷ್ಟು ಅತ್ಯದ್ಭುತವಾಗಿ ಆ ವ್ಯಕ್ತಿ ರೆಡಿ ಆಗ್ತಾನೆ. ಹಾಗಾಗಿ ಒಂದು ವೇಳೆ ಲಗ್ನದಲ್ಲಿ ಗುರುವಿದ್ದಾಗ ಅವರಿಗೆ ಸ್ವಯಂ ಬಗ್ಗೆ ವರ್ಕ್ ಮಾಡೋದು, ಸ್ವಯಂ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಅದರ ಬಗ್ಗೆ ಜ್ಞಾನವನ್ನು ಕಲೆ ಹಾಕ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಎರಡನೇ ಮನೆಯಲ್ಲಿ ಗುರು ಇದ್ದಾಗ ಲಗ್ನದಿಂದ ಎರಡನೇ ಮನೆ ಮಾತಿನ ಮನೆ ಹೌದು, ಹಾಗೆಯೇ ಸೇವಿಂಗ್ಸ್ ಮನೆ ಹೌದು, ಎರಡನೇ ಮನೆ ಕುಟುಂಬದ ಮನೆ ಹೌದು, ಹೀಗೆ ಹಲವಾರು ವಿಷಯ ಇದೆ ಎರಡನೇ ಮನೆಗೆ ಸಂಬಂಧಪಟ್ಟು. ಆದರೆ ಎರಡನೇ ಮನೆಗೆ ಸಂಬಂಧಪಟ್ಟು ವ್ಯಕ್ತಿ ತನ್ನ ಮಾತನ್ನು ಹೇಗಾಡಬೇಕು, ಮಾತಿನ ಕೌಶಲ್ಯತೆ ಹೇಗಿರಬೇಕು, ಮಾತಿನ ಬಗ್ಗೆ ನಾನು ಹೇಗೆ ರೆಡಿ ಆಗಬೇಕು, ಇದೆಲ್ಲದರ ಬಗ್ಗೆ ವ್ಯಕ್ತಿ ಒಂದು ಮಾತಿನ ಬಗ್ಗೆ ಯೋಚನೆ ಮಾಡಿ ತಾನಾಡುವಂಥ ಮಾತಿನ ಬಗ್ಗೆ ಗಮನವನ್ನು ಹರಿಸಿದ್ರೆ, ಅದಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋದಾಗ ವ್ಯಕ್ತಿ ಅತ್ಯದ್ಭುತ ಮಾತುಗಾರನಾಗಿ, ಹಾಗೆ ಅವನ ಮಾತಿಗೆ ಆಕರ್ಷಣೆಯಿಂದ ಹೇಗೆ ಒಂದು ಮ್ಯಾಗ್ನೆಟ್ ಹೇಗೆ ಆಕರ್ಷಣೆ ಮಾಡುತ್ತೆ ಒಂದು ಕಬ್ಬಿಣವನ್ನು, ಅದೇ ಥರ ವ್ಯಕ್ತಿಯ ಮಾತು ಜನರಿಗೆ ಚುಂಬಕದಂತೆ ಆಕರ್ಷಣೆ ಮಾಡುತ್ತೆ. ಈ ರೀತಿ ವ್ಯಕ್ತಿ ಅದರ ಬಗ್ಗೆ ಕೆಲಸ ಮಾಡಿದಾಗ ಅವನು ಅತ್ಯದ್ಭುತ ಮಾತುಗಾರನಾಗಿ, ಮಾತಿನ ವಿಶೇಷ ಕಲೆಯುಳ್ಳವನಾಗಿ ಹೊರಹೊಮ್ಮತಾನೆ. ಯಾಕೆ ಅಂತಂದರೆ ಗುರು ಗ್ರಹ ಭಾಳ ಬೃಹದ್ದನ್ನು ಕೊಡುವಂಥ ಗ್ರಹ. ಯಾಕೆ ಅಂತಂದರೆ ಸ್ವಯಂ ಬೃಹದಾಕಾರದ ಗ್ರಹ ಅದು. ಅದಕ್ಕೆ ಆ ರೀತಿ ಎರಡನೇ ಮನೆಯಲ್ಲಿದ್ದಾಗ ವಿಶೇಷವಾಗಿ ಅದರ ಬಗ್ಗೆ ಕೆಲಸ ಮಾಡಿದ್ರೆ ಒಳ್ಳೆಯದು. ಮಾಡಿದರೆ ಇವು ಲಕ್ಷಣಗಳೇ ಇರುತ್ತೆ. ಇನ್ನು ಮೂರನೇ ಮನೆಯಲ್ಲಿ ಗುರು ಇದ್ದಾಗ, ಮೂರನೇ ಮನೆ ಅತ್ಯಂತ ಒಳ್ಳೆಯ ಸ್ಥಾನ ಗುರುವಿಗೆ ಅಲ್ಲ, ಅಷ್ಟೊಂದು ಸೂಕ್ತ ಸ್ಥಾನ ಅಲ್ಲ ಗುರುವಿಗೆ ಮೂರನೇ ಮನೆ. ಆದರೆ ಮೂರನೇ ಮನೆಯಲ್ಲಿ ಗುರು ಇದ್ದಾಗ ಸಂಬಂಧ ಅಂದರೆ ಪರಸ್ಪರ ಕಮ್ಯುನಿಕೇಷನ್, ಸಂವಹನವನ್ನು ಚೆನ್ನಾಗಿ ಮಾಡಿಕೊಂಡಾಗ ವ್ಯಕ್ತಿಗೆ ಅನೇಕ ಜನರ ಒಂದು ಸಪೋರ್ಟ್ ಸಿಗುತ್ತೆ, ಅನೇಕ ಜನರಿಗೆ ಅವನು ಪ್ರಿಯನಾಗ್ತಾನೆ, ಅನೇಕ ಜನರಲ್ಲಿ ವ್ಯವಹಾರವನ್ನು ಮಾಡುವಲ್ಲಿ ಒಂದು ಕುಶಲತೆ ಸಿಗುತ್ತೆ. ಆದರೆ ಇಲ್ಲಿ ಗುರುವಿಗೆ ಪರಿಶ್ರಮ ಅಷ್ಟೊಂದು ಸೂಕ್ತ ಆಗಲ್ಲ. ಗುರುವಿಗೆ ಸ್ವಲ್ಪ ಏನಾಗುತ್ತೆ ಅಂತಂದರೆ ಇಲ್ಲಿ ಗುರುಗ್ರಹ ಅಲ್ಲಿ ಕುಳಿತಾಗ ವ್ಯಕ್ತಿಗೆ ಪರಿಶ್ರಮ ಮಾಡೋದಕ್ಕೆ ಸ್ವಲ್ಪ ಬೇಸರ ಆಗುತ್ತೆ. ಒಂದು ಚೂರು ಪರಿಶ್ರಮ ಮಾಡಿದ್ರೂ ಸ್ವಲ್ಪ ಏನು ರಿಲ್ಯಾಕ್ಸೇ ಇಲ್ಲ ಅನ್ನುವಂಥ ಫೀಲಿಂಗನ್ನು ಮಾಡ್ತಾನೆ. ಆದರೆ ಅದರ ಬದಲು ಸ್ವಲ್ಪ ಕಮ್ಯುನಿಕೇಷನ್ ಕಡೆ ಗಮನ ಕೊಟ್ಟಾಗ ಸ್ವಲ್ಪ ಎಲ್ಲವೂ ಈಸಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿ ಗುರು ಇದ್ದಾಗ ನಾಲ್ಕನೇ ಮನೆ ವಿದ್ಯೆ. ವಿದ್ಯೆಯಲ್ಲಿ ವ್ಯಕ್ತಿ ಚೆನ್ನಾಗಿ ಕಲಿತಾನೆ. ಅಲ್ಲದೆಯೇ ಮನೆಯವರ ಜೊತೆಗೆ ಸ್ವಲ್ಪ ಸಮಯವನ್ನು ಕಳೆಯುವಂಥದ್ದು ಇಲ್ಲಿ ಒಳ್ಳೆಯದು. ಇದರಿಂದ ವ್ಯಕ್ತಿಗೆ ಬಹಳ ಒಂದು ಕೌಟುಂಬಿಕ ಜ್ಞಾನ, ಹಾಗೆಯೇ ಒಂದು ವಿದ್ಯೆಯನ್ನು ಯಾವ ರೀತಿ ಕಲಿಬೇಕು, ಓದಬೇಕು, ಸಾಧನೆ ಮಾಡಬೇಕು, ಅದರ ಬಗ್ಗೆ ಸಹಿತ ವ್ಯಕ್ತಿ ತಿಳುವಳಿಕೆ ಬರುತ್ತೆ. ಮತ್ತು ಖುಷಿ, ಸದಾ ಖುಷಿಯಲ್ಲಿ ಇರ್ತಕ್ಕಂಥದ್ದು, ಖುಷಿಯಿಂದ ಮಾತನಾಡ್ತಕ್ಕಂಥ, ಖುಷಿಯಿಂದ ವ್ಯವಹರಿಸ್ತಕ್ಕಂಥದ್ದು. ಯಾಕೆ ಅಂತಂದರೆ ಇದು ಕಂಫರ್ಟಿನ ಮನೆ, ಖುಷಿಯ ಮನೆ. ಖುಷಿಯಿಂದ ಇರ್ತಕ್ಕಂಥದ್ದನ್ನು ಇಲ್ಲಿ ವ್ಯಕ್ತಿ ಕಲಿತಾಗ ಭಾಳ ಅತ್ಯದ್ಭುತ ವ್ಯಕ್ತಿಯಾಗಿ ಕಾಣ್ತಾನೆ. ಒಂದು ಕುಟುಂಬದಲ್ಲಿ ನೋಡ್ರಪ್ಪ, ಇವನ್ ನೋಡಿ ಕಲಿಬೇಕು, ಇವನ್ ನೋಡಿ ಮಾಡಬೇಕು, ಇವನಿಗೆ ಎಷ್ಟು ತಿಳುವಳಿಕೆ ಇದೆ ಅಂತ ಇಡೀ ಕುಟುಂಬದಲ್ಲಿ ಆ ವ್ಯಕ್ತಿಯ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಇನ್ನು ಐದನೇ ಮನೆಯಲ್ಲಿ ಗುರು ಇದ್ದಾಗ ಐದನೇ ಮನೆ ಗುರುವಿಗೆ ಉತ್ತಮ ಸ್ಥಾನ. ಆ ಐದನೇ ಮನೆ ಗುರು ಬಹಳಷ್ಟು ವ್ಯಕ್ತಿಗೆ ಕೌಶಲ್ಯತೆಯನ್ನು ತಂದುಕೊಡ್ತಾನೆ. ವ್ಯಕ್ತಿಗೆ ಯಾವುದ್ರ ಬಗ್ಗೆ, ಈಗ ಒಂದು ಮ್ಯೂಸಿಕ್ ಇರಲಿ, ಸ್ಪೋರ್ಟ್ಸ್ ಇರಲಿ, ಅಥವಾ ಭರತನಾಟ್ಯ ಇರಲಿ, ಅಥವಾ ಯಾವುದೇ ಒಂದು ಕಲೆ ಇರಲಿ, ಅಲ್ಲಿ ಆ ಕಲೆಯನ್ನು ಒಂದು ವೇಳೆ ವ್ಯಕ್ತಿ ಗಮನ ಕೊಟ್ಟು ಮಾಡಿದ್ರೆ, ಅದರ ಕಡೆಗೆ ಹೆಚ್ಚು ಹೆಚ್ಚು ಅಧ್ಯಯನ ಮಾಡಿದ್ರೆ, ಅಥವಾ ಅದರಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡ್ರೆ ಅದ್ಭುತ ಕಲಾಕಾರನಾಗಿ ಹೊರಹೊಮ್ಮತಾನೆ, ಬಹಳಷ್ಟು ಹೆಸರನ್ನು ಗಳಿಸ್ತಾನೆ, ಮನ್ನಣೆಯನ್ನು ಗಳಿಸ್ತಾನೆ. ಅಲ್ಲದೆಯೇ ಇಲ್ಲಿ ಏನಾದರೂ ವ್ಯಕ್ತಿ ಪ್ರೀತಿ ಪ್ರೇಮ ಅಂತ ತಪ್ಪು ದಾರಿಗೆ ಹೋಗ್ತಾ ಇದ್ದರೆ ಗುರು ಅದನ್ನು ಅವರನ್ನು ಸರಿ ದಾರಿಗೆ ಕರ್ಕೊಂಡು ಬರ್ತಾನೆ. ಇಲ್ಲಿ ಗುರುವಿನ ಒಂದು ಪೂರ್ವ ಪುಣ್ಯ ಸ್ಥಾನ ಆಗಿದ್ದರಿಂದ ಗುರುವಿನ ಬ್ಲೆಸ್ಸಿಂಗ್ ಇಲ್ಲಿ ವಿಶೇಷವಾಗಿ ಕೆಲಸ ಮಾಡುತ್ತೆ. ಇನ್ನು ಆರನೇ ಮನೆಯ ಗುರು, ಆರನೇ ಮನೆ ಗುರುವಿಗೆ ಅಷ್ಟೊಂದು ಒಳ್ಳೆಯ ಸ್ಥಾನ ಅಲ್ಲ. ಯಾಕೆಂದರೆ ರೋಗಸ್ಥಾನ, ಸ್ವಲ್ಪ ಇಲ್ಲಿ ಸ್ಟ್ರೆಸ್ಸು ಅಥವಾ ಇಲ್ಲಿ ವಿರೋಧಿಗಳು ಇರುವಂಥ ಸ್ಥಾನ, ಶತ್ರುಗಳ ಸ್ಥಾನ, ಕೋರ್ಟು ಕಚೇರಿಗಳ ಸ್ಥಾನ, ಮತ್ತು ಅತಿಯಾದ ಕೆಲಸ ಇಲ್ಲಿ ವ್ಯಕ್ತಿಯನ್ನು ದಣಿಸುತ್ತೆ ಬಹಳಷ್ಟು. ಇಲ್ಲಿ ಏನು ಅಂತಂದರೆ ಗುರುಗ್ರಹ ಇದ್ದಾಗ ವ್ಯಕ್ತಿಗೆ ಸರಿಯಾದ ಮಾರ್ಗದರ್ಶನ ಸಿಗಲ್ಲ, ತಪ್ಪಾದ ವ್ಯಕ್ತಿಗಳು ಸಿಗ್ತಾರೆ. ಆ ವ್ಯಕ್ತಿ ಏನಾಗ್ತಾನೆ ಅಂತಂದರೆ ತಪ್ಪು ತಪ್ಪು ದಾರಿಗೆ ಹೋಗಿ, ಅಂದರೆ ತಪ್ಪು ದಾರಿ ಅಂತಂದರೆ ಇಲ್ಲಿ ಗೊತ್ತಾಗಲ್ಲ ಹೇಗೆ ಹೋಗಬೇಕು, ಏನು ಮಾಡಬೇಕು ಅಂತ. ಆಗ ವ್ಯಕ್ತಿಗೆ ಬಹಳಷ್ಟು ಜನರಿಂದ ಮೋಸ ಆಗುತ್ತೆ, ಅಥವಾ ಇಲ್ಲಿ ವ್ಯಕ್ತಿ ತಾನು ಯಾವುದೇ ಕೆಲಸದಲ್ಲಿ ಕೈ ಹಾಕಿದಾಗ ಮೋಸ ಆಗುತ್ತೆ, ತನ್ನ ಸಹೋದ್ಯೋಗಿಗಳಿಂದ ಮೋಸ ಆಗುತ್ತೆ, ವ್ಯಕ್ತಿಗೆ ಶತ್ರುಗಳಿಂದ ಮೋಸ ಆಗುತ್ತೆ. ಇಲ್ಲಿ ಗುರುವಿನ ಒಂದಷ್ಟು ರೆಮಿಡಿಗಳನ್ನ ಮಾಡ್ಕೋಬೇಕಾಗತ್ತೆ. ಗುರುಗ್ರಹದ ರೆಮಿಡಿಯ ಬಗ್ಗೆ ಸಾಕಷ್ಟು ವಿಡಿಯೋದಲ್ಲಿ ತಿಳಿಸಲಾಗಿದೆ, ಅದನ್ನು ತಾವು ವೀಕ್ಷಿಸ್ಬೋದು. ಇನ್ನು ಏಳನೇ ಮನೆಯಲ್ಲಿ ಗುರುಗ್ರಹ ಇದ್ದಾಗ ಒಂದು ಒಳ್ಳೆಯ ಒಂದು ಪಾರ್ಟ್ನರ್ಶಿಪ್ ಲೈಫಲ್ಲಿ ಇರುತ್ತೆ. ಅದು ಬಿಸ್ನೆಸ್ ಇರ್ಬೋದು ಅಥವಾ ವೈಫ್ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ಒಂದು ತಿಳುವಳಿಕೆ, ಅನ್ಯೋನ್ಯತೆ ಅಲ್ಲಿ ಕಂಡು ಬರುತ್ತೆ. ವ್ಯವಹಾರದಲ್ಲಿಯೂ ವ್ಯಕ್ತಿಗೆ ಒಂದು ರೀತಿಯ ವಿಶೇಷತೆ ಕಂಡು ಬರುತ್ತೆ. ಅಲ್ಲಿ ಪಾರ್ಟ್ನರ್ ಜೊತೆಗೆ ವ್ಯಕ್ತಿ ಅವರನ್ನು ಖುಷಿಯಿಂದ ಇಟ್ಕೊಳ್ಳೋದಕ್ಕೆ ಅಥವಾ ಪಾರ್ಟ್ನರ್ ಜೊತೆ ಜೀವನ ಹೇಗೆ ನಡೆಸ್ಬೋದು ಅದರ ಬಗ್ಗೆ ಚೆನ್ನಾಗಿ ಒಂದು ರೀತಿಯ ಜೀವನವನ್ನು ನಡೆಸಿದರೆ ಅಲ್ಲಿ ಅತ್ಯದ್ಭುತವಾದಂತಹ ಜೀವನ ಇರುತ್ತೆ. ಇನ್ನು ಎಂಟನೇ ಮನೆಯಲ್ಲಿ ಗುರು, ಎಂಟನೇ ಮನೆಯಲ್ಲಿ ಗುರು ಇದ್ದಾಗ ಇಲ್ಲಿ ವ್ಯಕ್ತಿಗೆ ಬಹಳಷ್ಟು ಜೀವನದಲ್ಲಿ ಕಷ್ಟಗಳು ಎದುರಾಗುತ್ತೆ, ಸಮಸ್ಯೆಗಳು ಎದುರಾಗುತ್ತೆ, ಅದರ ದಾರಿ ತೋರಿಸೋರು ಇರಲ್ಲ, ಎಲ್ಲೆಲ್ಲೋ ಹೋಗಬೇಕಾಗತ್ತೆ, ಏನೇನೋ ಕಷ್ಟಪಡಬೇಕಾಗತ್ತೆ. ಆದರೆ 8ನೇ ಮನೆಯಲ್ಲಿ ಗುರು ಇದ್ದಾಗ ಒಂದು ವೇಳೆ ವ್ಯಕ್ತಿ ಅಸ್ಟ್ರಾಲಜಿ ಅಥವಾ ಅಕಲ್ಟ್ ಸೈನ್ಸ್ಗಳನ್ನು ಅಧ್ಯಯನ ಮಾಡಿದರೆ ಅದರಲ್ಲಿ ಅತ್ಯದ್ಭುತ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ, ಅತ್ಯದ್ಭುತ ತಿಳುವಳಿಕೆಯನ್ನು, ಮಾರ್ಗದರ್ಶನವನ್ನು ಗುರು ಕೊಡುತ್ತೆ. ಯಾಕೆಂದರೆ 8ನೇ ಮನೆ ಅದಕ್ಕೆ ಸಂಬಂಧಿಸಿದಂಥ ಮನೆ, ಅದಕ್ಕೆ ಸಂಬಂಧಿಸಿದಂತಹ ಕಾರ್ಯವನ್ನೇ ಅಲ್ಲಿ ವ್ಯಕ್ತಿ ಮಾಡಬೇಕಾಗತ್ತೆ. ಅಲ್ಲದೆ 8ನೇ ಮನೆಯ ಗುರು ಆಯಸ್ಸನ್ನು ಕೊಡ್ತಾನೆ. ಹೀಗೆ ಆ ಮನೆಗೆ ಸಂಬಂಧಪಟ್ಟಿದ್ದನ್ನು ಯಾವುದು ಗುರುವಿಗೆ ಸೂಕ್ತ ಆಗತ್ತೆ ಅನ್ನುವಂಥದ್ದನ್ನು ಆ ರೀತಿಯಲ್ಲಿ ತಗೊಂಡು ಮಾಡಿದಾಗ ಮಾತ್ರ ಅಲ್ಲಿ ವ್ಯಕ್ತಿಯಲ್ಲಿ ಅತ್ಯದ್ಭುತವಾದಂತಹ ಶಕ್ತಿ ಹೊರಹೊಮ್ಮೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಅದನ್ನು ಬಿಟ್ಟು ಬೇರೆ ಒಂದು ಮಾರ್ಗದಲ್ಲಿದ್ದಾಗ ಅಥವಾ ಫೀಲ್ಡಲ್ಲಿದ್ದಾಗ ಭಾಳಷ್ಟು ಕಷ್ಟ, ನಷ್ಟ, ತೊಂದರೆ, ಹಿಂಸೆ, ಅವಮಾನಗಳನ್ನು ಅನುಭವಿಸ್ಬೇಕಾಗತ್ತೆ. ಅದರಲ್ಲಿ ರಾಹು ಜೊತೆಯಲ್ಲಿದ್ದಾಗ ಅಥವಾ ಶನಿ ಜೊತೆಯಲ್ಲಿದ್ದಾಗ ಈ ರೀತಿಯಾದಂಥ ಕೆಲವೊಂದಿಷ್ಟು ಸಮಸ್ಯೆಗಳು ಅಲ್ಲಿ ತಲೆದೋರುತ್ತೆ. ಇನ್ನು 9ನೇ ಮನೆಯಲ್ಲಿ ಗುರು ಇದ್ದಾಗ ವ್ಯಕ್ತಿಗೆ ಒಂದು ಅತ್ಯುನ್ನತವಾದಂತಹ ಹೈಯರ್ ಎಜುಕೇಷನ್ ಅಲ್ಲಿ ಸಿಗುತ್ತೆ. ಉನ್ನತ ಶಿಕ್ಷಣದಲ್ಲಿ ವ್ಯಕ್ತಿ ಅತ್ಯದ್ಭುತವಾಗಿ ಕಲಿತಾನೆ, ಹಾಗೆಯೇ ಭಾಳಷ್ಟು ಮೆಡಲನ್ನು ತರ್ತಾನೆ. ಅಲ್ಲಿ ಅಲ್ಲದೆಯೇ ಇತರರಿಗೆ ಮಾರ್ಗದರ್ಶನ ಮಾಡಿದಾಗ ಅತ್ಯದ್ಭುತವಾಗಿ ಮಾರ್ಗದರ್ಶನ ಮಾಡ್ತಾನೆ. ಯಾಕೆಂದರೆ 9ನೇ ಮನೆ ಗುರುವಿನ ಒಂದು ಸ್ಥಾನ ಹೌದು, ಅಂದರೆ ಕಾಲಪುರುಷನ ಕುಂಡಲಿಯಲ್ಲಿ ಅಲ್ಲಿ ಗುರು ಗುರುವಾಗಿಯೇ ಕುಳಿತಿರ್ತಾನೆ. ಮಾರ್ಗದರ್ಶನ ಇವರಿಗೆ ಇವರು ಕೊಡುವಂಥದ್ದು ಅತ್ಯದ್ಭುತವಾಗಿರುತ್ತೆ. ಮತ್ತು 9ನೇ ಮನೆ ಗುರು ಅನೇಕವಾದಂಥ ತೀರ್ಥಯಾತ್ರೆಗಳಲ್ಲಿ ಕರ್ಕೊಂಡು ಹೋಗ್ತಾನೆ. ವ್ಯಕ್ತಿಗೆ ಅನೇಕ ಒಂದು ಆಧ್ಯಾತ್ಮಿಕ ಜ್ಞಾನ, ತಿಳುವಳಿಕೆ, ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಗುಪ್ತವಾಗಿರುವಂತಹ ವಿಚಾರಗಳನ್ನು ಸಹಿತ ವ್ಯಕ್ತಿ ತಿಳ್ಕೊಳ್ಳೋದಕ್ಕೆ ಇಲ್ಲಿ ಸಾಧ್ಯ ಆಗುತ್ತೆ. 10ನೇ ಮನೆ ಗುರು, 10ನೇ ಮನೆ ಗುರು ಅಂಥ ವಿಶೇಷ ಸ್ಥಾನ ಅಲ್ಲದಿದ್ದರೂ 10ನೇ ಮನೆಯ ಗುರು ಔದ್ಯೋಗಿಕ ರಂಗದಲ್ಲಿ ವಿಶೇಷವಾದಂಥ ತಿಳುವಳಿಕೆಯನ್ನು ವ್ಯಕ್ತಿ ಕೊಡ್ತಾನೆ. ಒಂದು ವೇಳೆ 10ನೇ ಮನೆಗೆ ಸಂಬಂಧಪಡಿಸಿ ಉದ್ಯೋಗದಲ್ಲಿ ವ್ಯಕ್ತಿ ಇದ್ದು ಕೆಲವೊಂದು ಸಾಧನೆ ಮಾಡೋದ್ರ ಜೊತೆಗೆ ಇತರರಿಗೆ ಮಾರ್ಗದರ್ಶನ ಮಾಡ್ತಾ ಹೋದರೆ, ನೀವು ಉದ್ಯೋಗದಲ್ಲಿ ಈ ರೀತಿ ಇರಿ, ಈ ರೀತಿ ಮಾಡಿ ಅಂತ ಮಾರ್ಗದರ್ಶನ ಮಾಡ್ತಾ ಹೋದರೆ ವ್ಯಕ್ತಿಗೆ ಒಳ್ಳೆಯ ಹೆಸರು, ಕೀರ್ತಿ ಅಲ್ಲಿ ಬರುತ್ತೆ. ಉದ್ಯೋಗ ರಂಗದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಕೌಶಲ್ಯತೆಯನ್ನು ಅವನು ಅಲ್ಲಿ ಬೆಳೆಸ್ಕೊಳ್ಬೇಕು. 11ನೇ ಮನೆಯ ಗುರು ವ್ಯಕ್ತಿಗೆ ಲಾಭವನ್ನು ತಂದು ಕೊಡ್ತಾನೆ. ವ್ಯಕ್ತಿಗೆ ಒಳ್ಳೆಯ ರೀತಿಯ ಒಳ್ಳೊಳ್ಳೆಯ ಫ್ರೆಂಡ್ಸು ಸಿಗ್ತಾರೆ ಲೈಫಲ್ಲಿ. ಜೊತೆಗೆ ಇವರು ಜೀವನದಲ್ಲಿ ಬಹಳಷ್ಟು ಮುಂದುವರಿಯೋದಕ್ಕೆ, ಸಾಧನೆ ಮಾಡೋದಕ್ಕೆ, ಯಶಸ್ವಿಗಳಾಗೋದಕ್ಕೆ ಗುರುಗ್ರಹದ 11ನೇ ಮನೆ ಉಪಸ್ಥಿತಿ ಬಹಳ ಒಳ್ಳೆಯದು. ಇನ್ನು 12ನೇ ಮನೆ ಗುರು ಇದ್ದಾಗ ಇದು ಅಷ್ಟೊಂದು ಉತ್ತಮ ಸ್ಥಾನ ಅಲ್ಲ. ಯಾಕೆಂದರೆ ಹಾಸ್ಪಿಟಲು ಜೊತೆಗೆ ಇದು ಜೈಲು ಈ ಥರದ್ದೆಲ್ಲ ಸ್ಥಾನ ಆಗಿದೆ. ಆದರೆ ವ್ಯಕ್ತಿ ಇಲ್ಲಿ ಆಧ್ಯಾತ್ಮಿಕ ರಂಗದಲ್ಲಿದ್ದರೆ, ಆಧ್ಯಾತ್ಮಿಕ ತಿಳುವಳಿಕೆಯನ್ನು ಗಳಿಸ್ಕೊಂಡ್ರೆ, ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ಕೆಲವೊಂದಿಷ್ಟು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ವ್ಯಕ್ತಿ ಎಲ್ಲೇ ಇರ್ಬೋದು, ಆಧ್ಯಾತ್ಮಿಕ ರಂಗದಲ್ಲೇ ಇರ್ಬೋದು ಅಥವಾ ಇನ್ಯಾವುದೇ ಕ್ಷೇತ್ರದಲ್ಲಿ ಅವನಿರ್ಬೋದು, ಆದರೆ ಅಲ್ಲಿ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕಾರ್ಯವನ್ನು, ನನಗೆ ಸ್ಪಿರಿಚುವಾಲಿಟಿ ಇಂಟ್ರೆಸ್ಟ್ ಇಲ್ಲ, ಅದರ ಬಗ್ಗೆ ನನಗೆ ಯಾವುದೇ ಒಲವಿಲ್ಲ, ಹೀಗೆ ವ್ಯಕ್ತಿ ಹೊರಟಾಗ ಏನಾಗುತ್ತೆ ಅಂತಂದರೆ ವ್ಯಕ್ತಿ ಬಹಳಷ್ಟು ಸಮಸ್ಯೆಯನ್ನು ಜೀವನದಲ್ಲಿ ಎದುರಿಸಬೇಕಾಗತ್ತೆ. ಅಲ್ಲಿ ಗುರುಗ್ರಹಕ್ಕೆ ಸಂಬಂಧಪಟ್ಟಿದ್ದು, 12ನೇ ಮನೆಗೆ ಸಂಬಂಧಪಟ್ಟಿದ್ದು ಎರಡನ್ನೂ ಕ್ಲಬ್ ಮಾಡಿ ಮಾಡ್ತಾ ಹೋದಾಗ ಮಾತ್ರ ಅಲ್ಲಿ ವ್ಯಕ್ತಿಗೆ ಅತ್ಯದ್ಭುತವಾದಂತಹ ಹಲವಾರು ತಿಳುವಳಿಕೆಗಳು ವ್ಯಕ್ತಿಯ ಜೀವನದಲ್ಲಿ ಸ್ವಯಂ ಬಂದ್ಬಿಡುತ್ತೆ. ಅದಕ್ಕೆ ಅಲ್ಲಿ ಒಂದಿಷ್ಟು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಅವನು ಬುಕ್ಕು ಓದ್ಬೋದು ಅಥವಾ ತನಗೇನೋ ಸರಿ ಅನಿಸುತ್ತೋ, ಖುಷಿ ಕೊಡುತ್ತೋ ಅದನ್ನು ಅವನು ಆ ಒಂದು ರಂಗದಲ್ಲಿ ಮಾಡ್ತಾ ಹೋದಾಗ, ಅಂದರೆ ಆಧ್ಯಾತ್ಮಿಕತೆಯನ್ನು ಅಳವಡಿಸ್ಕೊಂಡು ಮಾಡ್ತಾ ಹೋದಾಗ ಅದು ಒಳ್ಳೆಯದು. ಈ ರೀತಿ ಗುರುಗ್ರಹದ 12 ಮನೆ ಕಾರಕತ್ವ ಜೊತೆಗೆ ಆ ಮನೆ ಎರಡನ್ನು ಕ್ಲಬ್ ಮಾಡಿಕೊಂಡು ಆ ಮನೆಗೆ ಸಂಬಂಧಪಟ್ಟದ್ದನ್ನೇ ಸ್ವಲ್ಪ ಮಾಡ್ತಾ ಹೋದಾಗ, ಅಂದರೆ ಆ ಅಂಶಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಹೋದಾಗ ಅಲ್ಲಿ ವ್ಯಕ್ತಿಗೆ ಮಾರ್ಗದರ್ಶನ ಚೆನ್ನಾಗಿ ಸಿಗುತ್ತೆ, ಜ್ಞಾನ ಚೆನ್ನಾಗಿ ಸಿಗುತ್ತೆ, ಮತ್ತು ವ್ಯಕ್ತಿ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಜೀವನದಲ್ಲಿ. ಅಥವಾ ಅವನಿಗೆ ಸಂಬಂಧಪಟ್ಟಿದ್ದೆ, ಅವನೇನು ದೊಡ್ಡ ಸೆಲೆಬ್ರಿಟಿ ಆಗಬೇಕಂತ ಏನಿಲ್ಲ, ಆದರೆ ಎಲ್ಲೋ ಊರಿನಲ್ಲಿ ಒಂದು ಮೂಲೆಯಲ್ಲಿ ಕುತ್ಕೊಂಡಿರ್ಬೋದು, ಆದರೆ ಅವನ ಬಗ್ಗೆ ಅವನಿಗೆ ಒಂದು ಸಮಾಧಾನ ಇರುತ್ತೆ, ಜೊತೆಗೆ ಅವನಿಂದ ಅನೇಕರಿಗೆ ಪ್ರಯೋಜನ ಆಗ್ತಾ ಇರುತ್ತೆ. ಹೀಗೆ ಇದು ಗುರುಗ್ರಹದ ಒಂದು ವಿಶೇಷತೆ ಕೂಡ ಹೌದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.